ವೆಯ್ಟ್ ಲಾಸ್ ಸ್ಮೂದಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಓಟ್ ಮಿಲ್ 1 ಬಟ್ಲು, 1 ಸ್ಪೂನ್ ಚಿಯಾ ಸೀಡ್ಸ್, ಅರ್ಧ ಆಪಲ್, ಪಂಪ್ಕಿನ್ ಸೀಡ್ಸ್, ಸನ್ಫ್ಲವರ್ ಬೀಜ, ಅಗಸೆ ಬೀಜ, ಚಕ್ಕೆ ಪುಡಿ, ಖರ್ಜೂರ, 1 ಬೌಲ್ ಹಾಲು. ಈ ವೆಯ್ಟ್ ಲಾಸ್ ಸ್ಮೂತಿಗೆ ಬೇಕಾಗಿರುವಂಥ main ingredient oat meal. Oats ಬಗ್ಗೆ ನಿಮಗೆಲ್ಲ ಗೊತ್ತಿರೋವಂಥದ್ದೇ ಸಹಜವಾಗಿ. ಏನಪ್ಪ ಅಂತ ಅಂದರೆ ಇದರಲ್ಲಿ ಹೈಯೆಸ್ಟ್ ಫೈಬರ್ ಕಂಟೆಂಟ್ ಇರುತ್ತೆ, ಮತ್ತು ಗ್ಲೂಟೆನ್ ಫ್ರೀ ಇದೆ, ಮತ್ತು ನಿಮ್ಮ ಗ್ಲೈಸೆಮಿಕ್ ವ್ಯಾಲ್ಯೂ ಕೂಡ ತುಂಬ ಕಡಿಮೆ ಇರೋದ್ರಿಂದ ಏನಪ್ಪ ಆಗತ್ತೆ ಅಂತ ಅಂದರೆ ನಿಮ್ಮ ಪದೇ ಪದೇ ತಿನ್ನೋ ಅಂಥ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ, ಮತ್ತು ನಿಮ್ಮ ಗಟ್ health ಹೆಲ್ಪ್ ಆಗೋದಷ್ಟೇ ಅಲ್ದಿರ obesity ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಆಗ್ತಾ ಇರುವಂತಹ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಆ್ಯಪಲ್. ಆ್ಯಪಲ್ ಕೂಡ ತುಂಬಾ ಫೈಬರ್ ರಿಚ್ ಇದೆ, ಮತ್ತು ಅಲ್ಲಿ ಗ್ಲೂಕೋಸ್ ಲೆವೆಲ್ ಕಡಿಮೆ ಇದೆ, ತುಂಬಾ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ಸ್. ಇದು ಕೂಡ ನಿಮಗೆ ಒಂದು ಸ್ಟಮಕಲ್ಲಿ ಫಿಲ್ಲಿಂಗ್ ಎಫೆಕ್ಟ್ ಬರೋದ್ರಿಂದ ನಿಮ್ಮ ಹಂಗರ್ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮುಖ್ಯವಾದ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಚಿಯಾ ಸೀಡ್ಸ್. ಚಿಯಾ ಸೀಡ್ಸ್ ನಿಮಗೆಲ್ಲ ಗೊತ್ತಿರೋ ಅಂಥದ್ದೇ. ಇದರಲ್ಲಿ ಹೈ ಫೈಬರ್ ಕಂಟೆಂಟ್ ಇದೆ, ಅಷ್ಟೇ ಅಲ್ದಿರ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆ. ಇದ್ರ ಗುಣ ವಿಶೇಷತೆ ಕೂಡ ಅಷ್ಟೇ, ನಿಮಗೆ ಹಂಗರ್ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ, ಸ್ಟಮಕ್ಕು ಫುಲ್ ಆಗಿರೋ ಥರ ಅನ್ಸುತ್ತೆ, ನಿಮ್ಮ ಆಹಾರ ಸೇವನೆ ಕಮ್ಮಿ ಆಗ್ತಾ ಹೋಗುತ್ತೆ, ಅದರಿಂದ ನಿಮ್ಮ obesity ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಬನ್ನಿ ಈ ವೆಯ್ಟ್ ಲಾಸ್ smoothie ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟು ಓಟ್ ಮಿಲ್. ಒಂದು ಹಾಫ್ ಕಪ್ ಓಟ್ ಮಿಲ್ನ ನಾನು ಡ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಡ್ರೈ ಫ್ರೈ ಮಾಡ್ಕೊಳ್ಳೋದ್ರಿಂದ ಏನಾಗತ್ತಪ್ಪ ಅಂದರೆ ಇದ್ರದ್ದು ಡೈಜೆಷನ್ ಕೂಡ ಮತ್ತು ಅಬ್ಸಾರ್ಪ್ಷನ್ ಕೂಡ ಚೆನ್ನಾಗಿ ಬಾಡಿನಲ್ಲಿ ಇಂಪ್ರೂವ್ ಆಗುತ್ತೆ. ಮತ್ತು ಈ ಓಟ್ಸ್ನ ಸ್ವಲ್ಪ ಡ್ರೈ ಫ್ರೈ ಮಾಡಿಕೊಂಡು ನೈಟಲ್ಲಿ ನಾವು ನೆನೆಸಿಡ್ಬೇಕಾಗತ್ತೆ. ನೆನೆಸಿಟ್ಟು ಬೆಳಗ್ಗೆ ಈ ಸ್ಮೂದಿಗೆ ಯೂಸ್ ಮಾಡ್ಕೋಬೇಕಾಗತ್ತೆ. ಈಗ ಆಲ್ರೆಡಿ ಡ್ರೈ ಫ್ರೈ ಮಾಡಿ ನೆನೆಸಿ ಓವರ್ ನೈಟ್ ನೆನೆಸಿಟ್ಟಿರೋ ಅಂಥ ಓಟ್ ಮಿಲ್ ಈಗ ರೆಡಿ ಇದೆ. ಇದನ್ನು ನಾನು ಒಂದು ಬ್ಲೆಂಡರ್ಗೆ ಹಾಕೋತೀನಿ. ನೈಟಲ್ಲೇ ಚೆನ್ನಾಗಿ ನೆಂದಿರೋದ್ರಿಂದ ಸಾಫ್ಟಾಗಿದೆ, ಮತ್ತು ಬ್ಲೆಂಡ್ ಮಾಡಿದಾಗ ಸ್ಮೂತಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದಕ್ಕೆ ಬೇಕಾಗಿರುವಂಥದ್ದು ಚಿಯಾ ಸೀಡ್ಸು. ರಾತ್ರಿನೇ ಓವರ್ ನೈಟ್ ಸೋಕ್ ಮಾಡ್ಬೋದು, ಇಲ್ಲ ಅಂತ ಅಂದರೆ 1 ಸ್ಪೂನ್ ಚಿಯಾ ಸೀಡ್ಸು ಇದನ್ನು ಸ್ಮೂದಿ ಮಾಡೋದಕ್ಕೆ ಜಸ್ಟ್ 10 ಮಿನಿಟ್ಸ್ ಮುಂಚೆ ನೆನೆಸಿಟ್ರೆ ಸಾಕು. ನೆನೆಸಿಟ್ಟಿರುವಂಥ 1 ಸ್ಪೂನ್ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅದರ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಈಗ ಸನ್ಫ್ಲವರ್ ಸೀಡ್ ಇರ್ಬೋದು, ಫ್ಲಾಕ್ಸ್ ಸೀಡ್ ಇರ್ಬೋದು, ಇಲ್ಲ ವಾಟರ್ಮೆಲಾನ್ ಸೀಡ್ಸ್ ಇರ್ಬೋದು. ಈ ಸೀಡ್ಸು ತುಂಬಾ ಪ್ರೋಟೀನ್ ರಿಚ್ ಇರುತ್ತೆ. ನಾವು ಡಯಟ್ ಮಾಡ್ಬೇಕಾದ್ರೆ ಕಾರ್ಬೋಹೈಡ್ರೇಟ್ ಕಂಟೆಂಟ್ನ ಕಡಿಮೆ ಮಾಡಿ ಪ್ರೋಟೀನ್ ಕಂಟೆಂಟ್ನ ಇನ್ಕ್ರೀಸ್ ಮಾಡಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಕಾರ್ಬೋಹೈಡ್ರೇಟು ಸಡನ್ನಾಗಿ ಬ್ಲಡ್ಡಲ್ಲಿ ಅಬ್ಸಾರ್ಬ್ ಆಗಿ ಫ್ಯಾಟಾಗಿ ಕನ್ವರ್ಟ್ ಆಗಿ ಅದು ಬಾಡಿನಲ್ಲಿ ಫ್ಯಾಟ್ ಆಗಿ ಸಬ್ಕ್ಯೂಟಿನಿಯಸ್ ಫ್ಯಾಟ್ ಆಗಿ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಅದೇ ಪ್ರೋಟೀನ್ನ ನಾವು ತಗೊಂಡಾಗ ನಮ್ಮ ಹಂಗರ್ ಕ್ರೇವಿಂಗ್ಸ್ ಕಡಿಮೆ ಆಗಿ ಡೈಜೆಷನ್ ಕೂಡ ನಿಧಾನವಾಗಿ ಆಗೋದ್ರಿಂದ ನಮಗೆ ಸಬ್ಕ್ಯೂಟಿನಿಯಸ್ ಫ್ಯಾಟ್ ಕಂಟೆಂಟು ಡೆಪಾಸಿಟ್ ಆಗದೆ ಇರೋದಕ್ಕೆ ಇದು ಮುಖ್ಯವಾದ ಕಾರಣ ಆಗ್ತಾ ಹೋಗುತ್ತೆ. ಈ ಸ್ಮೂದಿಗೆ ಬೇಕಾಗಿರುವಂಥ ಸೀಡ್ಸು ಫ್ಲಾಕ್ಸ್ ಸೀಡ್ 1 ಸ್ಪೂನ್ನ ಹಾಕೋತಾ ಇದ್ದೀನಿ.
Sunflower seed 1 spoon ಮತ್ತು ವಾಟರ್ಮೆಲಾನ್ ಸೀಡ್ 1 ಸ್ಪೂನು. ಸ್ವಲ್ಪ ಡ್ರೈ ಫ್ರೈ ಮಾಡಿಕೊಂಡ್ರೆ ಇದರಲ್ಲಿರೋ ಮಾಯಿಶ್ಚರ್ ಕಂಟೆಂಟ್ ಕಮ್ಮಿ ಆಗಿ ನೀಟಾಗಿ ಬ್ಲೆಂಡರಲ್ಲಿ ಬ್ಲೆಂಡ್ ಆಗುತ್ತೆ. ಈಗ ಸ್ವಲ್ಪ ಡ್ರೈ ಫ್ರೈ ಆಗಿರೋವಂಥ ಈ ಸೀಡ್ಸ್ನ ಕೂಡ ಬ್ಲೆಂಡರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಸೀಡ್ಸ್ನ ಗುಣವಿಶೇಷತೆ ಆಲ್ರೆಡಿ ನಿಮಗೆಲ್ಲ ತಿಳಿದಿದೆ. ಇದಕ್ಕೆ ಬೇಕಾಗಿರುವಂಥ next ingredient apple, already chop ಮಾಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಆ್ಯಪಲ್ಲು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಆ್ಯಪಲ್ ಹಾಕೊಂಡ್ರೆ ಸಾಕು. ಈ ಸ್ಮೂದಿಗೆ ಇನ್ನೊಂದು ಮುಖ್ಯವಾದಂಥ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಚಕ್ಕೆ ಪುಡಿ. ಚಕ್ಕೆ ಪುಡಿ ಗುಣವಿಶೇಷತೆ ಏನಪ್ಪ ಅಂತಂದರೆ ಇದು ನಮ್ಮ ಬಾಡಿ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ಜಸ್ಟ್ ಒಂದು ಚಿಟಿಕೆ ಹಾಕೊಂಡ್ರೆ ಸಾಕು. ಮತ್ತು ನಮಗೆ ಸ್ವೀಟ್ನರ್ ಬೇಕಪ್ಪ ಅಂತ ಅಂದಾಗ ಹನಿ ಮತ್ತು ಸಕ್ಕರೆ ಅಂಥದನ್ನೆಲ್ಲ ಅವಾಯ್ಡ್ ಮಾಡ್ಕೋತಾ ನಾವು ಒಂದು ಚೆನ್ನಾಗಿರುವಂಥ ಡೇಟ್, ಇವಾಗ ಇದು ದೊಡ್ಡ ಸೈಜ್ ಇರೋದ್ರಿಂದ ಒಂದು ಡೇಟ್ನ ಹಾಕೋತಾ ಇದ್ದೀನಿ. ಸ್ಮಾಲ್ ಡೇಟ್ಸ್ ಇತ್ತು ಅಂದರೆ ನೀವು 2 ಡೇಟ್ನ ಚೆನ್ನಾಗಿ ಚಾಪ್ ಮಾಡಿ ಬೀಜ ಎಲ್ಲ ತೆಗೆದ್ಬಿಟ್ಟು ಇದ್ರೊಳಗಡೆ ಆ್ಯಡ್ ಮಾಡ್ಕೋಬೋದು. ಶುಗರ್ ಎಷ್ಟು ಕಂಟೆಂಟ್ ಬೇಕೋ ನೋಡಿಕೊಂಡು ನಾವು ಆ್ಯಡ್ ಮಾಡ್ಕೋಬೋದು. ಈಗ ಸ್ಮೂದಿಗೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ನಾನು ಈ ಬ್ಲೆಂಡರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಸ್ಮೂತಾಗಿ ಬ್ಲೆಂಡ್ ಆಗಿದೆ. ಇದನ್ನು ನಾನು ರಾತ್ರಿನೇ ಓವರ್ ನೈಟ್ ನಾವು ಓಟ್ಸ್ನ ಚೆನ್ನಾಗಿ ನೆನೆಸಿಟ್ಟಿರೋದ್ರಿಂದ ಸ್ಮೂತಾಗಿ ಬರುತ್ತೆ. ಒಳ್ಳೆ ಸ್ಮೂತ್ ಕನ್ಸಿಸ್ಟೆನ್ಸಿನಲ್ಲಾಗಿದೆ. ಈಗ ಇದನ್ನು ನಾನೊಂದು ಸರ್ವಿಂಗ್ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸ್ಕಿಮ್ಡ್ ಮಿಲ್ಕ್ ಅಂತ ಮಾರ್ಕೆಟ್ನಲ್ಲಿ ಸಿಗತ್ತೆ, ಅದರಲ್ಲಿ ಅಥವಾ ಲೋ ಫ್ಯಾಟ್ ಮಿಲ್ಕ್ ಅಂತ ಹೇಳ್ತಾರೆ. ಆ ಮಿಲ್ಕ್ ಆ್ಯಡ್ ಮಾಡೋದ್ರಿಂದ ನಿಮಗೆ obesity ಪ್ರಾಬ್ಲಮ್ ಕೂಡ ನಿಮಗೆ ತೊಂದರೆ ಆಗೋದಿಲ್ಲ. ಈ ಸ್ಕಿಮ್ಡ್ ಮಿಲ್ಕ್ 1 ಬೌಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಕಂಪ್ಲೀಟ್ smoothie ರೆಡಿ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಇದರಲ್ಲಿ ಇಂಗ್ರೀಡಿಯೆಂಟ್ಸು ಫ್ರೆಶ್ ಫ್ರೂಟ್ಸು ಇದೆ, ಡ್ರೈ ಫ್ರೂಟ್ಸು ಇದೆ, ಸಿನ್ನಮನ್ ಪೌಡರು, ಮಿಲ್ಕು ಮತ್ತು ಎಲ್ಲ ರೀತಿಯಾದಂಥ 2-3 ವೆರೈಟಿ ಸೀಡ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ ನಾನು. ಸ್ವೀಟ್ನರ್ ಅಂತ ಡ್ರೈ ಡೇಟ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಇದನ್ನು ಇನ್ನು ಮತ್ತಷ್ಟು ಇಂಟ್ರೆಸ್ಟಿಂಗಾಗಿ ಮಾಡೋದಕ್ಕೆ ಸ್ವಲ್ಪ ಗಾರ್ನಿಷಿಂಗೋಸ್ಕರ ಬ್ಲೂಬೆರೀಸು, ಡ್ರೈ ಫ್ರೂಟ್ಸು, ನಟ್ಸು ಮತ್ತು ಸ್ವಲ್ಪ ಫ್ರೈ ಮಾಡಿರುವಂಥ ಸೀಡ್ಸ್ನ ಮೇಲ್ಗಡೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ತುಂಬಾ ಇಂಟ್ರೆಸ್ಟಿಂಗಾಗಿ ಕಾಣ್ತಾ ಇದೆ. ಮಾರ್ನಿಂಗ್ ನಾವು ಫಾಸ್ಟ್ ಅವರ್ಸಲ್ಲಿ ನಾವು ಅರ್ಜೆಂಟಲ್ಲಿ ಇರ್ತೀವಿ, ಅಡುಗೆ ಮಾಡೋಕ್ಕಾಗಲ್ಲ, ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ಲ, ಕ್ಯಾರಿಯರ್ ಕಟ್ಟೋಕ್ಕಾಗಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅಂಥ ಟೈಮಲ್ಲಿ ನಮ್ಮ ಆರೋಗ್ಯನ ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡ್ತಾ ಹೋಗ್ಬಾರ್ದು. ಅಂಥ ಟೈಮ್ನಲ್ಲಿ ನೀವು ಇಂಥ ಬ್ರೇಕ್ಫಾಸ್ಟ್ ಈಸಿಯಾಗಿರುವಂಥ ನ್ಯೂಟ್ರಿಷಿಯಸ್ smoothie ರೆಸಿಪಿನ ಟ್ರೈ ಮಾಡೋದ್ರಿಂದ ನಿಮ್ಮ ಕ್ರೇವಿಂಗ್ಸು ಕಡಿಮೆ ಆಗತ್ತೆ. ಅಷ್ಟೇ ಅಲ್ದಿರ ಹೊರ್ಗಡೆ ಫಾಸ್ಟ್ ಫುಡ್ ಸಿಗುವಂಥದ್ದು ಜಂಕ್ ಫುಡ್ನೆಲ್ಲ ಅವಾಯ್ಡ್ ಮಾಡಿ obesity ಅಂತ ಪ್ರಾಬ್ಲಮ್ನ ಕೂಡ ದೂರ ಇಡ್ಬೋದು. ಇದೇ ರೀತಿಯಾಗಿ ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಸ್ಮೂದಿನ ಮಾಡಿಕೊಂಡು ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ನಾವು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ತಾ ಹೋದರೆ ಅದ್ರ ಬದಲು ಸಡನ್ನಾಗಿ ಒಂದು 10:30 11 ಹಂಗೆ ಹಶ್ವಾಗಿ ಆ ಟೈಮ್ನಲ್ಲಿ ಏನಾದರೂ ಒಂದು ಗ್ರ್ಯಾಬ್ ಮಾಡಿಕೊಂಡು ತಿನ್ನೋದ್ರಿಂದ ಬರೋ ಅಂಥ ಆರೋಗ್ಯದ ಪ್ರಾಬ್ಲಮ್ಸ್ನ ಕಡಿಮೆ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ರೆಸಿಪಿಗಳೊಂದಿಗೆ ನಮ್ಮ ಸ್ಲಿಮ್ ಸೀಕ್ರೆಟ್ ಪ್ರೋಗ್ರಾಮ್ನಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.